Tv7 News Karnataka ಕ್ಕೆ ಸ್ವಾಗತ. ನಾನು ನಿಮ್ಮ ರಂಜಿತಾ. ಜಮ್ಮು ಕಾಶ್ಮೀರದ ಅನಂತನಾಗ್ ಜಿಲ್ಲೆಯ ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿಯಲ್ಲಿ ಮೃತಪಟ್ಟ ಪ್ರವಾಸಿಗರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಆಲ್ಮೇಲ್ ಪಟ್ಟಣದ ಬ್ಲಾಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ಶ್ರದ್ಧಾಂಜಲಿ ಸಲ್ಲಿಸಿ ಅಧ್ಯಕ್ಷ ಸಾದಿಕ್ ಸುಂಬಡ್ ಮಾತನಾಡಿದರು. ಈ ಸಂದರ್ಭದಲ್ಲಿ ರಮೇಶ್ ಬಂಟ್ನೂರ್, ಬಸವರಾಜ್ ಕಲ್ಲೂರ್, ಮುನ್ನಾ ಚೌಧರಿ, ಈರಣ್ಣ ಕಲ್ಲೂರ್, ಮಖ್ತಾರ್ ಕೊತ್ತಂಬರಿ ಇತರರು ಉಪಸ್ಥಿತರಿದ್ದರು.
ಆಲ್ಮೇಲದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತ ಸಾದಿಕ್ ಸುಂಬುಡ್ ಅವರು ಒಂದೆರಡು ಮಾತು ಹೇಳ್ಬೇಕಂತ ಕೇಳ್ಕೊಳ್ತೇನೆ.
ಇವತ್ತಿನ ದಿವಸ ಬಹಳ ಒಂದು ನಮ್ಮ ಭಾರತ ದೇಶಕ್ಕೆ ಒಂದು ಬಹಳ ದುಃಖದ ಸಂಗತಿ. ಯಾಕಂದ್ರೆ ನೆಲದ ಮೇಲೆ ಇದ್ದಂತ ಸ್ವರ್ಗ ಎಲ್ಲಿದಪ್ಪ ಅದು ಜಮ್ಮು ಕಾಶ್ಮೀರ ಅಂತೇಳಿ ನಾವೆಲ್ಲರೂ ಬಯಸ್ತೀವಿ. ಆದ ಕಾರಣಕ್ಕೆ ಎಲ್ಲರೂ ಅಲ್ಲಿ ಹನಿಮೂನ್ ಮಾಡ್ಲಕ್ಕಾಗ್ಲಿ, ಫ್ಯಾಮಿಲಿ ಟೂರ್ಗಾಗ್ಲಿ ಎಲ್ಲರೂ ಕಾಶ್ಮೀರ ಒಂದು ಸ್ವರ್ಗ ಅಂತೇಳಿ ಹೋಗ್ತಾರ. ಆ ಭಾರತ ದೇಶದಲ್ಲಿ ಸ್ವರ್ಗ ನಮ್ದೈತಿ. ಆ ಸ್ವರ್ಗವನ್ನು ನರಕ ಮಾಡ್ಲಕ್ಕ ಭಯೋತ್ಪಾದಕ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದನ್ನು ಕೂಡ ಒಂದು ಜಾತಿ ಒಂದು ಧರ್ಮ ಕೇಳಿ ಅವರನ್ನು ಹತ್ಯೆ ಮಾಡಿದ್ದಾರೆ. ಅದನ್ನು ನಾವು ಖಂಡಿಸ್ತಾ ಇದ್ದೀವಿ. ಇವತ್ತು ಪಕ್ಷಾತೀತವಾಗಿ ಈಗ ನಮ್ಮ ರಮೇಶ್ ಮಾಮ ಬಂಟೂರು ಹೇಳಿದ್ರು ಮತ್ತು ಡಾಕ್ಟರ್ ಅವ್ರು ಹೇಳಿದ್ರು, ಅದೊಂದು ದೇಶಕ್ಕೆಲ್ಲ ಜಗತ್ತಕ್ಕೆ ಒಂದು ಕಪ್ಪು ಚಿಕ್ಕಿದ್ದಂತು, ಅವರಿಗೊಂದು ಯಾವುದು ಧರ್ಮ ಇಲ್ಲ. ಮತ್ತು ಅಂತ ಒಂದು ಪವಿತ್ರ ಒಂದು ಸ್ವರ್ಗ ಇಂಥ ಜಾಗದಲ್ಲಿ ಯಾವುದೇ ಜಾತಿ ಧರ್ಮ ನೋಡಲು ಹೋಗೋದಿಲ್ಲ. ಜಮ್ಮು ಕಾಶ್ಮೀರದಲ್ಲಿ ಒಂದು ಸ್ವರ್ಗ ಐತಿ ನೋಡ್ಬೇಕಂತ ಹೇಳಿ ಉದ್ದೇಶದಿಂದ ಹೋಗಿರ್ತಾರ. ಅಂತವ್ರಿಗೆ ಭಯೋತ್ಪಾದಕರು ದಾಳಿ ಮಾಡಿ ಅದನ್ನು ಕೂಡ ಅವರಿಗೆ ಜಾತಿ ಕೇಳಿ ಧರ್ಮ ಕೇಳಿ ಅವರನ್ನು ಕೊಂದಿದ್ದು ಅದು ಬಹಳ ಖಂಡನೀಯ ವಿಷಯ. ಯಾಕತ್ತಪ್ಪ ಇದು ಮಾಡಿದ ಉದ್ದೇಶ ಏನಪ್ಪಾ ನಮಗೇನ್ ಅನಿಸ್ತೈತಿ, ಭಾರತ ದೇಶದಲ್ಲಿ ಒಂದು ಮುಸಲ್ಮಾನ ಏನು ಹಿಂದೂ ಅದೇ ಅಂತೇಳಿ ಕೊಲ್ಲದಾಗ ಈ ದೇಶದಲ್ಲಿ ಹಿಂದೂ ಮುಸ್ಲಿಂ ಗಲಾಟೆ ಆಗ್ಬೇಕಂತೇಳಿ ಇದು ಒಂದು ಷಡ್ಯಂತ್ರ ನಡೆದಿದೆ. ಅವರು ಪಾಕಿಸ್ತಾನದವರು ಭಯೋತ್ಪಾದಕ ಇರ್ಬೋದು, ಯಾರೇ ಬೇಕಾದ್ರೂ ಇರ್ಬೋದು, ಯಾವ ಜಾತಿಯವರು ಇರ್ಬೋದು. ಇದು ಮಾಡಿದ ಒಂದೇ ವಿಷಯಕ್ಕೆ ಅವ್ರು ಮಾಡಿದ್ದಾರೆ. ಇದು ಭಾರತ ದೇಶದಲ್ಲಿ ಅಶಾಂತಿ ಆಗ್ಬೇಕು, ಇಲ್ಲಿ ಇದ್ದಂತ ಶಾಂತಿಯ ತೋಟಕ್ಕೆ ರಮೇಶ್ ಮಾವ ಹೇಳಿದ್ರು ಶಾಂತಿ ಹದಗೆಡಿಸ್ಬೇಕನ್ನೋ ಉದ್ದೇಶದಿಂದ ಅವರು ಮಾಡಿದ್ದಾರೆ. ಇದಕ್ಕೆ ಜವಾಬ್ದಾರಿಯನ್ನು ತಗೊಂಡು ಈ ದೇಶದ ಗೃಹ ಮಂತ್ರಿ ಅಮಿತ್ ಶಾ ಅವ್ರ ಜವಾಬ್ದಾರಿಯನ್ನು ತಗೊಂಡು ಕೂಡಲೇ ರಾಜೀನಾಮೆ ಕೊಡ್ಬೇಕು ಅವ್ರ ಬಳಿ ನೈತಿಕತೆ ಇದ್ರ. ಯಾಕಂದ್ರೆ ಇದೇ ನರೇಂದ್ರ ಮೋದಿ ಅವ್ರು ಹೇಳ್ತಾ ಇದ್ರು, ನಾನು ಇವತ್ತು ನೋಟ್ ಬ್ಯಾನ್ ಮಾಡೀನಿ, ನೋಟ್ ಬ್ಯಾನ್ ನಿಂದ ಭಯೋತ್ಪಾದನೆ ಬಂದ್ ಆಗ್ತಾ ಅಂತೇಳಿ. ನೋಟ್ ಬ್ಯಾನ್ ಆದ ನಂತರ ಒಂದು ಪುಲ್ವಾಮಾ ದಾಳಿ ಒಂದು ಕೂಡ ಇತ್ತು. ನಮ್ಮ ಸೈನಿಕರು ಬಾಂಬ್ನಿಂದ ಆ ಒಂದು ವ್ಯಾನ್ದಲ್ಲಿ ಬಾಂಬ್ ಹಾಕಿ ಸುಟ್ಬಿಟ್ರು. ಇದು ಮತ್ತು ಇಂಥ ಘಟನೆ ದೇಶದಲ್ಲಿ ನಡೀತಾ ಇದೆ ಅಂದ್ರೆ ಅದಕ್ಕ ನಮ್ಮ ಗೃಹ ಮಂತ್ರಿ ಅವರು, ನಮ್ಮ ಭಾರತ ದೇಶದ ಗೃಹ ಸಚಿವರು ಅಮಿತ್ ಶಾ ಅವರು ಜವಾಬ್ದಾರಿಯನ್ನು ತಗೊಂಡು ಅದಕ್ಕೆ ರಾಜೀನಾಮೆಯನ್ನು ಕೊಡ್ಬೇಕಂತೇಳಿ ನಾವು ಆಗ್ರಹಿಸ್ತಾ ಇದ್ದೇವೆ. ಇಂಥ ಘಟನೆ ಮಾಡಿ ನಮ್ಮ ದೇಶದಲ್ಲಿ ಹಿಂದೂ ಮುಸ್ಲಿಂ ಏನು ಗಲಾಟೆ ಉಂಟು ಮಾಡ್ಬೇಕಂತೇಳಿ ಭಯೋತ್ಪಾದಕರು ಈ ತರ ಅದು ನಾವು ಯಾವತ್ತೂ ಈ ದೇಶದಲ್ಲಿ ಭಾರತ ದೇಶದಲ್ಲಿ ಹಿಂದೂ ಮತ್ತು ಮುಸಲ್ಮಾನ್ ಮುಸಲ್ಮಾನರು ನಾವು ಒಂದೇ ತಾಯಿ ಮಕ್ಕಳದಂತೆ ಇದ್ದೇವೆ. ನೀವೇನೇ ಷಡ್ಯಂತ್ರ ಮಾಡಿದ್ರು ಕೂಡ ನಿಮ್ ವಿರುದ್ಧ ನಾವು ಯುದ್ಧ ಮಾಡಕ್ ತಯಾರಿದ್ದೀವಿ. ನೀವೇನೋ ಪಾಕಿಸ್ತಾನದವ್ರು ಎಲ್ಲರೂ ತಿಳಿದಿರ್ಬೇಕು, ನಿಮಗೆ ಭಿಕ್ಷಾದಲ್ಲಿ ಸಿಕ್ಕಂತ ದೇಶ, ನಾವು ಭಿಕ್ಷಾದಲ್ಲಿ ಕೊಟ್ಟಂತ ನೆಲ ನಿಮ್ದು. ನಾವ್ ಏನಾರೇ ಮನಸ್ಸು ಮಾಡಿದ್ರೆ ಈಗ ಹೆಣ್ಮಕ್ಳಂದ್ರೆ ಹೇಳ್ಬಾರ್ದು, ನಮ್ ಭಾರತ ದೇಶದ ಸಣ್ಣ ಮಕ್ಕಳ ಕಾಶ್ಮೀರದಾಗ ನಿಂತು ಹುಚ್ಚುವಿದ್ರ ದೇಶದನ್ನು ಜಗತ್ತಿನ ನಕ್ಷೆದಲ್ಲಿ ಕಣ್ಣ ಕಾಣಿಸೋದಿಲ್ಲ. ಅಂತ ಒಂದ್ ದೇಶದ ನಮ್ಮ ಕಣ್ಣು ತೆರೆದು ಯಾಕೆ ನೋಡ್ತಾ ಅಂತಂದ್ರ ನಮ್ಮಲ್ಲಿ ಇದ್ದಂತ ರಾಜಕೀಯ ವ್ಯವಸ್ಥೆ. ನಾವು ಈಗ ಅಲ್ಲಿ ಮಾಡಿದವರು ಮುಸಲ್ಮಾನರ ಅಂತ ಹೇಳಿ ನಾವು ನೋಡ್ಬಾರ್ದು ಅವರಿಗೆ. ಅಲ್ಲಿ ಮಾಡಿದವರು ಅವ್ರು ಯಾವ್ದು ಜಾತಿ ಇಲ್ಲ, ಯಾವ್ದು ಧರ್ಮ ಇಲ್ಲ. ಅವ್ರದ್ದು ಧರ್ಮ ಈಗ ತಾನೇ ರಮೇಶ್ ಮಾಮ ಹೇಳ್ದಂದ್ರ ಅವ್ರ ಧರ್ಮ ಯಾವ್ದಪ್ಪ ಅಂತಂದ್ರ ಭಯೋತ್ಪಾದಕರ ಧರ್ಮ ಅದು. ಅದು ಅವರು ಹಿಂದೂನೂ ಅಲ್ಲ, ಮುಸಲ್ಮಾನರು ಅಲ್ಲ. ಈಗ ಬರೇ ಅವರು ಒಂದು ಧರ್ಮ ಕೇಳಿ ಅವ್ರಿಗೆ ಕೊಂದಿದ್ ಒಂದೇ ಉದ್ದೇಶ, ಧರ್ಮ ಕೇಳೋ ನಾ ನೀನ್ ಹಿಂದೂ ಇದ್ದೆ ಅಂತ ಹೇಳಿ ಹೊಡೆದಾಗ ಮುಸಲ್ಮಾನರು ಹೊಡೆದಾರ ಅಂತ ಹೇಳಿ ದೇಶದಲ್ಲಿ ಹಿಂದೂ ಮುಸ್ಲಿಂ ಗಲಾಟೆ ಆಗ್ಬೇಕಂತ ಹೇಳಿ ನೀವು ಷಡ್ಯಂತ್ರ ಪಾಕಿಸ್ತಾನದವ್ರು ಮಾಡಿದ್ರೆ ನಾವು ಈ ದೇಶದಲ್ಲಿ ಇದ್ದಂತ ಹಿಂದೂ ಮತ್ತು ಮುಸಲ್ಮಾನರು ಒಂದೇ ತಾಯಿ ಮಕ್ಕಳಂತ ಇದ್ದೀವಿ. ನಾವು ಯಾವ ಕಾರಣಕ್ಕೆ ನಿಮ್ ಷಡ್ಯಂತ್ರಕ್ಕೆ ಬಲಿ ಆಗೋದಿಲ್ಲ. ನಿಮ್ಮ ವಿರುದ್ಧ ತಕ್ಕ ಪಾಠವನ್ನು ನಮ್ಗೆ ಕೊಡಲಕ್ಕೆ ಶಕ್ತಿ ಐತಿ. ಈಗ ಇದಕ್ಕ ಮೊದಲ ಸರ್ಜಿಕಲ್ ಸ್ಟ್ರೈಕ್ ಮಾಡಿ ನಮ್ಮ ಭಾರತ ದೇಶದ ಪ್ರಧಾನಮಂತ್ರಿ ಅವರು ಉತ್ತರ ಕೊಟ್ಟಿದ್ದಾರೆ. ಈಗ ಶೀಘ್ರದಲ್ಲಿ ಅವರಿಗೆ ನಾವು ಎನ್ಕೌಂಟರ್ ಮಾಡಿ ಅಲ್ಲಿ ಅಲ್ಲಿ ಹೊಡೆದು ಹಾಕಿವಿ ಅಂತ ಹೇಳಿ ಇದು ಸುದ್ದಿ ಮಾಡೋದ ಅವಶ್ಯಕತೆ ಇಲ್ಲ. ಅವ್ರಿಗೆ ಹಿಡಿಬೇಕು, ಅವ್ರಿಗೆ ಹಿಡ್ಕೊಂಡು ಅವ್ರಿಗೆ ಇನ್ಕ್ವೈರಿ ಆಗ್ಬೇಕು, ತನಿಖೆ ಆಗ್ಬೇಕು. ನಿಮ್ ಇವತ್ತು ಭಾರತ ದೇಶದಲ್ಲಿ ಹ್ಯಾಂಗ್ ಬಂದ್ರಿ, ನಿಮ್ಮಲ್ಲಿ ಬಂದೂಕ್ ಹೆಂಗ್ ಬಂತು, ನಿಮ್ಮಲ್ಲಿ ಬಾಂಬ್ ಹೆಂಗ್ ಬಂತು, ನಿಮ್ ಹಿಂದೆ ಯಾವ ಶಕ್ತಿ ಐತಿ, ಆ ಶಕ್ತಿ ನಾಶ ಮಾಡುವಂತ ಕೆಲಸ ಪ್ರಧಾನಮಂತ್ರಿ ಮೋದಿಯವರು ಮಾಡಬೇಕು. ಒಂದ್ ವೇಳೆ ಅದು ಮಾಡದೆ ಹೋದ್ರಲ್ಲಿ ನಾವು ಉಗ್ರ ಹೋರಾಟ ಮಾಡ್ತೀವಿ ಅಂತ ಹೇಳಿ ಎಚ್ಚರಿಕೆ ಕೊಡುತ್ತಾ ಇದೊಂದು ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಆಗಮಿಸಿದಂತ ಎಲ್ಲ ನಮ್ಮ ಪಕ್ಷದ ಸದಸ್ಯರು ಮತ್ತೆ ಎಲ್ಲ ಪಕ್ಷ ಇಲ್ಲದೆ ಎಲ್ಲಾ ಪಟ್ಟಣ ಪಂಚಾಯತ್ ಸದಸ್ಯರು, ನಾನು ಇತರ ಸದಸ್ಯರು ಮತ್ತೆ ಇಲ್ಲಿ ಸೇರಿದಂತ ಆಲ್ಮೇಲದ ಎಲ್ಲಾ ಜನರಿಗೆ, ಸಾರ್ವಜನಿಕರಿಗೆ ಧನ್ಯವಾದ ಹೇಳ್ತಾ ಮಾತು ಮುಗಿಸ್ತೀನಿ. ಜೈ ಹಿಂದ್.